ಲೋಗುಟ್ಟು ಪೆರುಮಾಳಿಗೆ ಗೊತ್ತು, ಬೇರೆ ಯಾರಿಗೂ ಗೊತ್ತಿಲ್ಲ ಅಂತೇಳಿ. ನನಗೆ ಗುಟ್ಟು ಪಾಪ ಆತ್ಮಿಗೆ ಗೊತ್ತು, ಸುಧಾಕರ್ಗೆ ಎಷ್ಟು ಬಾರಿ ಬೀಳ್ತಾನೆ, ಎಷ್ಟು ಎಷ್ಟು ಹಾಕೊಂಡಿದ್ದು ಬಣ್ಣ. ಅವ್ನಿಗೆ ಹೇಳ್ಬೇಕು ನಾನೇ ಸರಿ ಇಲ್ಲ ಅಂತೇಳಿ. ಹಾ? ಹೌದಾ? ನೋಡಪ್ಪ, ಇಮಿಡಿಯೇಟ್ ಸರ್ವೆ ಆಗಬೇಕು. ನೋಡಪ್ಪ, ನೀವೇನು ಸೂಪರ್ವೈಸರ್ ಇದ್ರೆ ಫಾಲೋ ಅಪ್ ಮಾಡಬೇಕು. ಏನಪ್ಪ?
ಎಲ್ಲರೂ APK install ಮಾಡ್ಕೊಂಡಿದ್ದೀರಾ?
ಆಮೇಲೆ ಏನೇನು ಆಗ್ತಾ ಇದೆ ನೀವು ಲಾಸ್ಟ್ ಕೊನೆವರೆಗೂ ಮುಚ್ಚಿಕೋಬಾರ್ದು. ಮಧ್ಯೆ ಮಧ್ಯದಲ್ಲಿ ಬಂದು ಸೂಪರ್ವೈಸರ್ ಹೇಳ್ತಾರೆ, ನಾವೆಲ್ಲ ಸೇರಿ ಒಂದ್ಸಲ ಮೀಟಿಂಗ್ ಮಾಡೋಣ. ಒಳ್ಳೆ ಚಾದ ವಾತಾವರಣ ಈಗ ಪ್ರಾರಂಭ ಆಗಿದೆ. ಶಾಲೆಯಿಂದ ಹೊರಗೆ ಉಳಿದಂತ ಮಕ್ಕಳನ್ನ ಏನೋ ಅವನ ಗಣತಿ ಕಾರ್ಯ ಪ್ರಾರಂಭಿಸಿದ್ದಾರೆ. ಆ ಗಣತಿ ಕಾರ್ಯಕ್ಕೆ ಸಂಬಂಧಿಸಿದಂತೆ ಈಗ ನಮ್ಮ ಕಚೇರಿ ಎಲ್ಲ ಸಿಬ್ಬಂದಿಯನ್ನ, ಆರೋಗ್ಯ ನಿರೀಕ್ಷಕರಿರ್ಬೋದು, ಬಿಲ್ ಕಟ್ಸಿರ್ಬೋದು, ಆಮೇಲೆ ಮೂರು ಜನ ಸೂಪರ್ವೈಸರ್ಸ್ ಮಾಡಿದ್ವಿ. ಯಾರು? ರಾಜೇಶ್ವರಿ manager plus Nagaraj RO and RI Atiq, ಮೂರು ಜನ ಸೂಪರ್ವೈಸರ್ ಮಾಡಿ ನಂತರ ಸರಿಸುಮಾರು ಒಂದು ಏಳು ಜನ, ಎಂಟು ಜನನ ನಾವು ಮಾಡ್ಕೊಂಡು ನಮ್ಮ ಆಫೀಸಲ್ಲಿ ಇರೋವನ್ನೇ ಬಳಕೊಂಡು ಸರ್ವೆ ಕಾರ್ಯಕ್ಕೆ ಇದು ಮಾಡ್ತಾ ಇದ್ವಿ. ಸರ್ವೆ ಕಾರ್ಯಕ್ಕೆ ಸಂಬಂಧಿಸಿದಂತೆ ನಗರದ ಏನು ಸಾರ್ವಜನಿಕರಿದ್ದಾರಲ್ಲ, ಶಾಲೆಯಿಂದ ಹೊರಗುಳಿದ ಬಗ್ಗೆ ಅವ್ರ ಮನೆಗೆ ಹೋದಾಗ ದಯಮಾಡಿ ಅವರು ಎಲ್ಲಿ ಶಾಲೆಗೆ ಹೋಗ್ತಾ ಇದ್ರ ಅಥವಾ ಇಲ್ಲ ಅನ್ನೋದು ನಿಖರವಾದ ಮಾಹಿತಿ ಕೊಟ್ಟು ನಮಗೆ ಸ್ಪಂದಿಸಬೇಕಂತೇಳಿ ಶಿಡ್ಲಘಟ್ಟ ನಗರದ ಸಾರ್ವಜನಿಕರಲ್ಲಿ ಮಾಧ್ಯಮದ ಮೂಲಕ ಈ ಮೂಲಕ ತಮಗೆ ಕೋರ್ತಾ ಇದ್ದೀವಿ. ಅಂತ ಪಟ್ಟಿನ ಹೋದಾಗ ಗೊತ್ತಾಗುತ್ತೆ, ಇದು ಏನು ಸಣ್ಣ ಮಕ್ಕಳು ಯಾರಿದ್ದಾರೆ, ಶಾಲೆಗೆ ಹೊರಗಡೆ ಹೋಗ್ತಾ ಇದ್ದಾರೆ, ಯಾರು ಹೋಗ್ತಾ ಇದ್ದಾರೆ, ಕೂಲಿಗೆ ಹೋಗೋರು ಯಾರಿದ್ದಾರೆ..